ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ನಾಳೆ ನಡೆಯೋ ಈವೆಂಟಲ್ಲಿ ಯಾವ ರೀತಿ ಎಲ್ಲ ಪ್ರಶ್ನೆ ಕೇಳ್ಬೋದು ಅಂತ ಹೇಳ್ಬಿಟ್ಟು ನಾಲ್ಕು ಜನ ಸಹ ಮಾತಾಡ್ತಿರ್ತಾರೆ. ಸೂರ್ಯ ರವಿನ್ ಕೇಳ್ತಾನೆ, ಏ ನೀನು ಹೇಳೋ ನಾಳೆ ಏನೇನೆಲ್ಲ ಪ್ರಶ್ನೆ ಕೇಳ್ಬೋದು ಅಂತ. ಅದಕ್ಕೆ ರವಿ ಹೇಳ್ತಾನೆ, ಏ ನನಗೇನು ಗೊತ್ತು, ಆದರೆ ಕ್ವಶನ್ ಆ್ಯಂಡ್ ಆನ್ಸರ್ ರೌಂಡ್ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಸೂರ್ಯ, ಹಾಂ ಅದೊಂದು ರೌಂಡು ಬೇಡ ಅಂತೇಳ್ಬಿಟ್ಟು ಬಾಯ್ ಬಡ ಬಾಯ್ ಬಾಯ್ ಬಡ್ಕಂದ್ರೆ ಆಗಲ್ವೇನೋ ಅಂತಾನೆ. ಶ್ರುತಿ ಹೇಳ್ತಾಳೆ, ಅಲ್ಲ ಸೂರ್ಯ ಅವರೇ, ಈಗೆಲ್ಲ ಪ್ರಶ್ನೆ ಕೇಳದೇ ಇದ್ದರೆ ಹೇಗೆ ವಿನ್ನರ್ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಸೂರ್ಯ, ಅಲ್ಲ ಪೌಡ್ರಮ್ಮ, ಈ ಏರೋಪ್ಲೇನ್ ಕಂಡಿಡ್ದವ್ರು ಯಾರಂತ ಕೇಳಿದ್ರೆ ಹೇಳ್ಬೋದು, ಆದರೆ ಈ ತೆಪ್ಪ ಕಂಡಿಡ್ದವ್ರು ಯಾರು ಅಂತ ಕೇಳಿದ್ರೆ ಏನು ಹೇಳೋದು ಅಂತ ಹೇಳ್ಬಿಟ್ಟು ನಾಲ್ಕು ಜನ ಸಹ ನಗಾಡ್ತಾರೆ. ಮತ್ತು ಈ ಉಗಿ ಬಂಡಿಡ್ದ ಈ ಉಗಿ ಬಂಡಿನ ಕಂಡಿಡ್ದವರು ಯಾರು ಅಂತ ಹೇಳ್ಬಿಟ್ಟು ಕೇಳಿದ್ರೆ ಹೇಳ್ಬೋದು, ಆದರೆ ಈ ಬಂಡಿನ ಕಂಡಿಡ್ದವ್ರು ಯಾರು ಅಂತ ಕೇಳಿದ್ರೆ ಏನು ಹೇಳೋದು ಅಂತ ಹೇಳ್ಬಿಟ್ಟು ಮತ್ತೆ ನಗ್ತಾರೆ. ಅದಕ್ಕೆ ರವಿ ಹೇಳ್ತಾನೆ, ಈ ಥರ ಪ್ರಶ್ನೆ ಕೇಳೋಕ್ಕೆ ಇದೇನು ಜಿ ಕೆ ಎಕ್ಸಾಮ್ ಏನೋ ಅಂತ ಹೇಳ್ತಾನೆ. ಆವಾಗ ಮೀನಾ ಹೇಳ್ತಾಳೆ, ಏ ಶ್ರುತಿ, ಹಾಗಾದರೆ ಯಾವ ರೀತಿ ಪ್ರಶ್ನೆ ಕೇಳ್ಬೋದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆವಾಗ ಶ್ರುತಿ ಹೇಳ್ತಾಳೆ, ಈ ಥರ ಕಾಂಪಿಟೇಷನಲ್ಲೆಲ್ಲ ಪರ್ಸನಲ್ ವಿಚಾರದ ಬಗ್ಗೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಸೂರ್ಯ, ಓಹೋ ಹಾಗಾದರೆ ನನಗೆ ಮೀನನ ಬಗ್ಗೆ ಎಲ್ಲ ಗೊತ್ತು ಬಿಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಓಹೋ ಹಾಗಾದರೆ ನಿಮಗೆ ಮೀನನ ಬಗ್ಗೆ ಎಲ್ಲ ವಿಚಾರ ಗೊತ್ತಾ, ಹಾಗಾದರೆ ಒಂದು ವಿ ಪ್ರಶ್ನೆ ಕೇಳ್ತೀನಿ ನೋಡೋಣ ಹೇಳಿ ಅಂತೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಹ್ಞೂ ಕೇಳು ಅಂತೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಆವಾಗ ಹಾಗಾದರೆ ಮೀನಾಗೆ ಯಾವ ಸಾಂಗ್ ಇಷ್ಟ ಹೇಳು ನೋಡೋಣ ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಆವಾಗ ಸೂರ್ಯ, ಓ ನನಗೆ ಮೀನಾಗೆ ಯಾವ ಸಾಂಗ್ ಇಷ್ಟ ಅಂತ ಹೇಳ್ಬಿಟ್ಟು ನನಗೆ ಗೊತ್ತು, ಹೇಳ್ತೀನಿ ಕೇಳು ಅಂತೇಳ್ಬಿಟ್ಟು ಖುಷಿಯಿಂದ ನಗ್ನಗ್ತಾ ಡ್ಯಾನ್ಸ್ ಆಡ್ತಾ ಸಾಂಗ್ ಆಡ್ತಾನೆ. ನೋಡು ನೋಡು ಕಣ್ಣಾರ ನಿಂತಿಹಳು ಆ ಸಾಂಗ್ನ ಆಡ್ತಾನೆ. ನಗ್ನಗ್ತಾ ಖುಷಿಯಿಂದ ಡ್ಯಾನ್ಸ್ ಆಡ್ತಾ ಆ ಸಾಂಗ್ನ ಆಡ್ತಾನೆ. ಓ ಸರಿ, ಹಾಗಾದರೆ ಮೀನಾ ಹುಟ್ಟಿರೋ ಹಾಸ್ಪಿಟಲ್ ಹೆಸ್ರು ಹೇಳು ಅಂತೇಳ್ಬಿಟ್ಟು ಶ್ರುತಿ ಪ್ರಶ್ನೆ ಕೇಳ್ತಾಳೆ. ಓ ಮೀನಾ ಹುಟ್ಟಿರೋ ಹಾಸ್ಪಿಟಲಾ, ಹಾಂ ಇವಳು ಲೋಕಲ್ ಬಸ್ ಸ್ಟ್ಯಾಂಡಲ್ಲೋ ಇಲ್ಲ ಆಟೋದಲ್ಲೋ ಇಲ್ಲ ಸೀಟ್ ಮಧ್ಯಗಳೋ ಪಿಯೋ ಪಿಯೋ ಅಂತ ಹುಟ್ಟಿರ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಮೀನಾ ರೀ ರೀ ಅಂತ ಹೇಳ್ಬಿಟ್ಟು ಅವಳನ್ನ ಅವನನ್ನು ಕಿಂಡಲ್ ಮಾಡ್ತಾಳೆ.
ಮತ್ತೆ ಶ್ರುತಿ ಕೇಳ್ತಾಳೆ, ರೀ ಸೂರ್ಯ ಅವರೇ, ಮೀನಾ ಓದಿದ ಸ್ಕೂಲ್ ಯಾವುದು ನೋಡೋಣ ಹೇಳ್ರಿ ಅಂತಾಳೆ. ಆವಾಗ ಸೂರ್ಯ, ಏ ಮೀನಾ ಯಾವುದೇ ನೀನು ಓದಿದ ಸ್ಕೂಲು ಅಂತೇಳ್ಬಿಟ್ಟು ಅವಳನ್ನ ಕೇಳ್ತಾಳೆ. ಓ ಹಾಗೆಲ್ಲ ಅವ್ರನ್ನ ಪ್ರಶ್ನೆ ಕೇಳಂಗಿಲ್ಲ ಸೂರ್ಯ ಅವರೇ ಅಂತೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಸರಿ, ಹಾಗೆಲ್ಲ ಅವ್ರನ್ನೆಲ್ಲ ಕೇಳಂಗಿಲ್ಲ ಸೂರ್ಯ ಅವರೇ ಅಂತೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ನೋಡೋಣ ಸೂರ್ಯ ಅವರಿಗೆ ಯಾವ ಫುಡ್ ಇಷ್ಟ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಮೀನಾ, ಓ ಸೂ ಇವರಿಗೆ ನಮ್ಮನೆಯವರಿಗೆ ಎಲ್ಲ ಫುಡ್ಡೂ ಇಷ್ಟ ಅಂತೇಳ್ಬಿಟ್ಟು ಹೇಳ್ತಾಳೆ. ಓ ಸರಿ, ಅದ್ರಲ್ಲಿ ಯಾವುದಾದ್ರೂ ಒಂದನ್ನು ಫೇವ್ರೆಟ್ ಅಂತ ಇರುತ್ತಲ್ಲ ಅದನ್ನು ಹೇಳು ಅಂತೇಳ್ಬಿಟ್ಟು ಹೇಳ್ತಾರೆ. ಸರಿ, ಹಾಗಾದರೆ ಸೂರ್ಯ ಅವರಿಗೆ ಯಾವ ಊರು ಇಷ್ಟ ಅಂತೇಳ್ಬಿಟ್ಟು ಹೇಳಿ ನೋಡೋಣ ಅಂತೇಳ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಮೀನಾ ಅವರಿಗೆ ಎಲ್ಲ ಊರೂ ಸಹ ಇಷ್ಟನೇ ಅಂತೇಳ್ಬಿಟ್ಟು ಹೇಳ್ತಾಳೆ. ಹಾಗೆಲ್ಲ ಎಲ್ಲ ಊರು ಇಷ್ಟ ಅಂತ ಹೇಳ್ಬಿಟ್ಟು ಹೇಳ್ಬೇಡಿ, ಯಾವುದಾದ್ರೂ ಒಂದನ್ನು ಹೇಳಿ ಅಂತೇಳ್ಬಿಟ್ಟು ಹೇಳ್ತಾಳೆ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅದಕ್ಕೆ ಸೂರ್ಯ ಹೇಳ್ತಾನೆ, ಇದೆಯಲ್ಲಮ್ಮ ಅದೇ ಒನ್ ಆ್ಯಂಡ್ ಓನ್ಲಿ ಲಕ್ಷ್ಮೀದೇವಿಹಳ್ಳಿ ಲಚ್ಚಿ ದೇವಿಹಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಮತ್ತು ಮೀನಾ ಶ್ರುತಿಗೆ ಇನ್ಯಾವ ಥರ ಎಲ್ಲ ಪ್ರಶ್ನೆ ಕೇಳ್ಬೋದು ಅಂದಾಗ ಇದೇ ಥರ ಪ್ರಶ್ನೆ ಕೇಳ್ತಾರೆ ಅಂತ ಹೇಳ್ಬಿಟ್ಟು ಹೇಳೋಕ್ಕಾಗಲ್ಲ, ಇದಕ್ಕೆ ಸಿಮಿಲರ್ ಆಗಿ ಬೇರೆ ರೀತಿ ಕ್ವಶನ್ ಎಲ್ಲ ಕೇಳ್ಬೋದು ಅಂತ ಹೇಳ್ತಾಳೆ. ಇಲ್ಲಿಂದ ಸೂರ್ಯ ಮತ್ತು ಮೀನಾ ಹೋಗ್ತಾರೆ. ಮತ್ತು ಶ್ರುತಿ ಮತ್ತು ರವಿ ಇಬ್ಬರು ಪ್ರಾಕ್ಟೀಸ್ ಮಾಡ್ತಾರೆ. ಬೆಳಗ್ಗೆ ಎದ್ಬಿಟ್ಟು ಈವೆಂಟ್ಗೆ ಮೂರು ಜೋಡಿನೂ ಸಹ ಬರ್ತಾರೆ. ಆ ಈವೆಂಟ್ನ ರ್ಯಾಂಬೋ ಅವರು ನಡೆಸ್ಕೊಡ್ತಿರ್ತಾರೆ ಆ್ಯಂಕರಿಂಗಾಗಿ. ಮತ್ತು ಮೂರು ಜನ ಜಡ್ಜಸ್ ಸಹ ಇರ್ತಾರೆ. ಆ ರ್ಯಾಂಬೋ ಅವರು ಆ ಎಲ್ಲ ಕಪಲ್ಸ್ಗೆ ಅವ್ರವ್ರ ಜೋಡಿನ ಅವ್ರವರೇ ಇಂಟ್ರೊಡ್ಯೂಸ್ ಮಾಡ್ಕೊಡೋಕೆ ಹೇಳ್ತಾರೆ. ಮನೋಜ ಮತ್ತು ರೋಹಿಣಿ ಇಬ್ಬರೂ ಸಹ ತನ್ನ ಪರಿಚಯ ಮಾಡ್ಕೊತಾರೆ. My name is Manoj, I am a business man ಅಂತ ಹೇಳ್ತಾನೆ. ಅದಕ್ಕೆಲ್ಲ ಸಹ ಜನ ಚಪ್ಪಾಳೆ ತಟ್ತಾರೆ. ಮತ್ತು ರೋಹಿಣಿ ಹೇಳ್ತಾಳೆ, ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Rohini, I am a beautician ಅಂತಾಳೆ. ಈವೆಂಟ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಜನ ಬಂದಿರ್ತಾರಲ್ಲ, ಅವರು ಸಹ ಈ ಜೋಡಿನ ನೋಡಿಬಿಟ್ಟು ಖುಷಿಯಿಂದ ಚಪ್ಪಾಳೆ ತಟ್ತಾರೆ. ನೆಕ್ಸ್ಟ್ ರವಿ ರವಿ ನನ್ನ ಹೆಸರು ರವಿ, ನಾನು ಸ್ಟಾರ್ ಹೋಟೆಲಲ್ಲಿ ಶೆಫ್ ಆಗಿದ್ದೀನಿ ಅಂತಾನೆ. ಮತ್ತು ಶ್ರುತಿನೂ ಸಹ I am a dubbing artist ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಎಲ್ಲ ಜನನೂ ಸಹ ಚಪ್ಪಾಳೆ ತೊಡ್ತಾರೆ. ನೆಕ್ಸ್ಟ್ ಸೂರ್ಯ ಮತ್ತು ಮೀನಾ ಬರ್ತಾರೆ. ಸೂರ್ಯ ಹೇಳ್ತಾನೆ, ಎಲ್ರಿಗೂ ಅಡ್ಬಿದ್ದೆ, ನನ್ನ ನೇಮ್ ಪ್ಲೇಟ್ ಬಂದುಬಿಟ್ಟು ಸೂರ್ಯ ಅಂತ, ನಾನು ಕ್ಯಾಬ್ ಡ್ರೈವರ್ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಜನ ಯಾರೂ ಸಹ ಚಪ್ಪಾಳೆ ತಟ್ಟಲ್ಲ. ಅದನ್ನು ನೋಡಿಬಿಟ್ಟು ಸೈಲೆಂಟಾಗಿ ನಿಂತ್ಕೊಂತಾರೆ. ಮೀನಾ ಹೇಳ್ತಾಳೆ, ಎಲ್ರಿಗೂ ಶುಭೋದಯ, ನನ್ನ ಹೆಸರು ಮೀನಾ, ನಾನು ಹೂ ಕಟ್ತೀನಿ ಮತ್ತು ಹೂ ಕಟ್ಬಿಟ್ಟು ನನ್ನ ಸ್ವಂತ ಗಾಡೀಲೇ ಮನೆ ಮನೆಗೂ ಹೂವು ಹಾಕ್ತೀನಿ ಅಂತ ಹೇಳ್ತಾಳೆ. ಅದಕ್ಕೂ ಸಹ ಜನಗಳು ಚಪ್ಪಾಳೆ ತಟ್ಟಲಿಲ್ಲ. ಅದನ್ನು ನೋಡಿಬಿಟ್ಟು ಸೈಲೆಂಟ್ ಆಗ್ತಾರೆ ಮೀನಾ ಮತ್ತು ಸೂರ್ಯ. ಅದಕ್ಕೆ ರ್ಯಾಂಬೋ ಮೇಡಮ್, ಯಾಕೆ ಎಲ್ಲರೂ ಸುಮ್ಮನೆ ಇದ್ದೀರಾ, ಈ ಕಪಲ್ಸ್ಗೂ ಚಪ್ಪಾಳೆ ತಟ್ಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕಪಲ್ಸು ಸಹ ತಮ್ಮ ತಮ್ಮ ಸೀಟಲ್ಲಿ ಕೆಳಗಡೆ ಬಂದು ಕುತ್ಕೊತಾರೆ. ಏ ಮೀನಾ ಯಾಕೆ ಏ ಮೀನಾ ಯಾಕೆ ಯಾರೂ ಸಹ ಚಪ್ಪಾಳೆ ತಟ್ಟಲಿಲ್ಲ, ಏನು ನಾನು ಮಾಡೋ ಕೆಲಸ ಏನು ಅಷ್ಟೊಂದು ಕೀಳಾ, ಯಾರೂ ಕ್ಯಾಬ್ ಓಡಿಸೋದೇ ಇಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏ ಇಲ್ಲ ರೀ, ಇಲ್ಲಿ ಎಷ್ಟೋ ಜನ ಬಂದಿರೋರು ಸಹ ಅದೇ ಕ್ಯಾಬಲ್ಲಿ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡ್ತಾಳೆ. ರ್ಯಾಂಬೋ ಅವರು ಎಲ್ಲ ಜಡ್ಜಸ್ನು ಸಹ ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಲೇಡೀಸ್ನೆಲ್ಲ ಸ್ಟೇಜ್ ಮೇಲೆ ಕರೆಸ್ಬಿಟ್ಟು ಅವ್ರವ್ರಿಗೆ ಯಾವುದಾದ್ರಲ್ಲಿ ಇಂಟ್ರೆಸ್ಟ್ ಇದೆ, ಯಾವ್ಯಾವ ರೀತಿ ಪ್ರಾ ಯಾವ್ಯಾವ ರೀತಿ ಪಾರ್ಟಿಸಿಪೇಟ್ ಮಾಡ್ತೀರಾ ಅಂತೇಳ್ಬಿಟ್ಟು ಕೇಳ್ತಾರೆ. ಆಗ ರೋಹಿಣಿನ ಕೇಳಿದಾಗ, ನನಗೆ ನಾನು ಬ್ಯೂಟಿಷಿಯನ್ ಆಗಿರೋದ್ರಿಂದ ನಾನು ಒಬ್ಬ ಹುಡುಗನ್ನ ಹುಡುಗಿ ಥರ ಮಾಡಿ ತೋರಿಸ್ತೀನಿ ಅಂತಾಳೆ. ಅದೇ ರೀತಿ ಶ್ರುತಿನೂ ಸಹ ನಾನು ಡಬ್ಬಿಂಗ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಡಬ್ಬಿಂಗ್ ಮಾಡಿ ತೋರಿಸ್ತೀನಿ ಅಂತಾಳೆ. ಮತ್ತು ಏನು ಮೀನಾ ಏನು ಮಾಡೋದು ಅಂತೇಳ್ಬಿಟ್ಟು ಗೊತ್ತಾಗ್ದಲೆ ಆ ಕಡೆ ನೋಡ್ತಿರ್ತಾಳೆ. ಆಗ ಸೂರ್ಯ ಎದ್ಬಿಟ್ಟು, ಏ ನನ್ನ ಹೆಂಡ್ತಿ ಮೀನಾ ಕಣ್ಣು ಮುಚ್ಕೊಂಡ್ಬಿಟ್ಟು ಮೂರು ನಿಮಿಷದಲ್ಲಿ ಮೂರು ಮಾರು ಹೂ ಕಟ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹೇಳೆ ಮೀನಾ, ನೀನು ಹಂಗಂತ ಕಟ್ತೀನಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾಳೆ. ಆಗ ಮೀನು ಹೌದು ನಾನು ಕಟ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮನೋಜ ಏನು ಪ್ರೈಸ್ ಬಗ್ಗೆನೇನು ಮಾತಾಡಲಿಲ್ವಲ್ಲ ಅಂತ ಹೇಳ್ಬಿಟ್ಟು, ಇರೋ ಒಂದು ನಿಮಿಷ ರವಿ ಬರ್ತೀನಿ ಅಂತ ಹೇಳ್ಬಿಟ್ಟು ಸ್ಟೇಜ್ ಮೇಲೆ ಹೋಗ್ಬಿಟ್ಟು ರ್ಯಾಂಬೋ ಹತ್ರ ಮಾತಾಡಿ ಬರ್ತಾನೆ. ಏನು ಎಕ್ಸ್ಕ್ಯೂಸ್ ಮೀ, ಪ್ರೈಸ್ ಅಮೌಂಟ್ ಒಂದು ಲಕ್ಷ ತಾನೇ, ಇದರಲ್ಲಿ ಜಿ ಎಸ್ ಟಿ ಅಂತ ಏನು ಕಟ್ಗಿಟ್ ಮಾಡಲ್ಲ ತಾನೇ ಅಂತ ಹೇಳ್ಬಿಟ್ಟು ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲ ಸರ್, ಆ ಥರ ಏನೂ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ.
ಕ್ಯಾಶಾ ಚೆಕ್ಕಾ ಅಂತ ಕೇಳ್ತಾನೆ. ಆವಾಗ ಗೆದ್ದಾಗ ಕೊಡ್ತೀವಲ್ಲ, ಅವಾಗ ಗೊತ್ತಾಗುತ್ತಲ್ವ ಸರ್ ಅಂತ ಹೇಳ್ಬಿಟ್ಟು ಹೇಳಿ ಕಳಿಸ್ತಾಳೆ. ಅಲ್ಲಿಂದ ಖುಷಿಯಿಂದ ನಗ್ತಾ ಬರ್ತಾನೆ ಮನೋಜ. ರೋಹಿಣಿ ಸ್ಟೇಜ್ ಮೇಲೆ ನೋಡಿ ಈ ವ್ಯಕ್ತಿನ ನಾನು ಹೆಣ್ಣಿನ ರೂಪಕ್ಕೆ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಮೇಕಪ್ ಮಾಡ್ತಾಳೆ. ಆ ಮೇಕಪ್ ನೋಡಿಬಿಟ್ಟು ಎಲ್ಲರೂ ಸಹ ಚಪ್ಪಾಳೆ ತಟ್ತಾರೆ. ರ್ಯಾಂಬೋ ಮೇಡಮ್ ಬ್ಯೂಟಿಫುಲ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿ ಮಾಡಿದ್ದೀರ, ಎಲ್ಲರಿಗೂ ಚಪ್ಪಾಳೆ ಬರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶ್ರುತಿ ಸ್ಟೇಜ್ ಮೇಲೆ ಬರ್ತಾಳೆ. ನಾನು ಡಬ್ಬಿಂಗ್ ಆರ್ಟಿಸ್ಟ್ ಆಗಿರೋದ್ರಿಂದ ನಾನು ಡಬ್ ಮಾಡಿ ತೋರಿಸ್ತೀನಿ ಅಂತೇಳ್ಬಿಟ್ಟು ಮೊದಲಿಗೆ ನಾನು ನಮ್ಮ ಅತ್ತೆ ಥರ ಮಾಡ್ತೀನಿ ಅಂತ ಮಾತಾಡ್ತೀನಿ ಅಂತೇಳ್ಬಿಟ್ಟು ಅವ್ರ ಅತ್ತೆ ಥರ ಮಾತಾಡ್ತಾಳೆ. ಅವರು ಅವಳು ಅವ್ರ ಅತ್ತೆ ಥರ ಮಾತಾಡ್ತಿರೋದು ನೋಡಿಬಿಟ್ಟು ಖುಷಿಯಿಂದ ಎಲ್ಲ ಜನರು ಸಹ ಚಪ್ಪಾಳೆ ತಟ್ತಾರೆ. ನೆಕ್ಸ್ಟ್ ನಾನು ನಾನು ನೆಕ್ಸ್ಟ್ ನಾನು ನಮ್ಮ ಹಸ್ಬೆಂಡ್ ರೀತಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಹಸ್ಬೆಂಡ್ ಥರನೂ ಸಹ ಮಾತಾಡ್ತಾರೆ. ಅದನ್ನು ನೋಡಿ ಸಹ ರವಿ ಮತ್ತು ಮನೋಜ್ ಎಲ್ಲರೂ ಸಹ ಖುಷಿಯಿಂದ ನಗ್ತಿರ್ತಾರೆ. ನೆಕ್ಸ್ಟ್ ರ್ಯಾಂಬೋ ಅವರು ನೆಕ್ಸ್ಟ್ ಕಂಟೆಸ್ಟೆಂಟ್ is ಮೀನಾ ಅಂತ ಹೇಳಿದಾಗ ಸೂರ್ಯ ಖುಷಿಯಿಂದ ನನ್ನ ಹೆಂಡ್ರು ನನ್ನ ಹೆಂಡ್ರು ಅಂತ ಹೇಳ್ಬಿಟ್ಟು ಖುಷಿಯಿಂದ ಕುಣಿದಾಡ್ತಿರ್ತಾನೆ. ಆಗ ಮೀನಾ ಸ್ಟೇಜ್ ಮೇಲೆ ಹೋಗ್ತಾಳೆ. ಅವಳಿಗೆ ಕಣ್ಣು ಮುಚ್ಚಿಬಿಟ್ಟು ಹೂವನ್ನ ತಂದಿಡ್ತಾರೆ ಹೂವನ್ನ ಕಟ್ಟೋಕ್ಕೆ. ಸೂರ್ಯ ಶಿಳ್ಳೆ ಹೊಡ್ಕೊಂಡು ಡ್ಯಾನ್ಸ್ ಆಡಿಕೊಂಡು ಮೀನಾಗೆ ಸಪೋರ್ಟ್ ಮಾಡ್ತಿರ್ತಾನೆ. ಅದನ್ನು ನೋಡಿಬಿಟ್ಟು ಮನೋಜ ಹುರ್ಕೊಂಬಿಟ್ಟು ಏ ಯಾಕೆ ಹಿಂಗೆ ಆಡ್ತಿದ್ದಾನೆ ಅಂತೇಳ್ಬಿಟ್ಟು ಹುರ್ಕೊತಾನೆ. ಏ ಅದಕ್ಕೆ ರವಿ, ಏ ಬಿಡು, ಅವ್ನ ಹೆಂಡ್ತಿಗೆ ಅವನು ಸಪೋರ್ಟ್ ಮಾಡ್ತಿದ್ದಾರೆ, ನೀನು ಸುಮ್ಮನೆ ಕುತ್ಕೊಳ್ಳು ಅಂತೇಳ್ಬಿಟ್ಟು ಹೇಳ್ತಾನೆ. ಜಡ್ಜಸ್ ಇದನ್ನು ನೋಡಿಬಿಟ್ಟು ಆಶ್ಚರ್ಯ ಪಡ್ತಾರೆ. ಮೂರು ನಿಮಿಷ ಮುಗಿದ ಮೇಲೆ ಬನ್ನಿ ಬನ್ನಿ ಮೀನವರೇ ತೋರಿಸಿ ನೀವು ಎಷ್ಟು ಹೂ ಕಟ್ಟಿದ್ದೀರಾ ಅಂತೇಳ್ಬಿಟ್ಟು ಕಣ್ಣಿನ ಬಟ್ಟೆ ಬಿಚ್ಚಿಬಿಟ್ಟು ಹೇಳ್ತಾರೆ ಮೀ ರ್ಯಾಂಬೋ ಅವರು. ಆಗ ಜನಗಳಿಗೆ ತೋರಿಸ್ತಾಳೆ, ವಾವ್, ಕಡಿಮೆ ಟೈಮಲ್ಲಿ ಇಷ್ಟೊಂದು ಹೂ ಕಟ್ಟಿರೋದು ನೀವೇ ನೋಡಿ ಅಂತೇಳ್ಬಿಟ್ಟು ಜಡ್ಜಸ್ಸು ಸಹ ಆಶ್ಚರ್ಯ ಪಡ್ತಾರೆ. ರ್ಯಾಂಬೋ ಮೇಡಮ್ ಹೇಳ್ತಾರೆ ಮೀನಾಗೆ, ಮೀನಾ ಮೇಡಮ್ ನೀವು ನಿಜವಾಗ್ಲೂ ಸೂಪರ್ ಅಂತ ಹೇಳ್ತಾರೆ. ನೆಕ್ಸ್ಟ್ ಗೇಮ್ ಬಂದುಬಿಟ್ಟು ಗಂಡ ಹೆಂಡ್ತಿನ ಎಷ್ಟು ಚೆನ್ನಾಗಿಬ್ಬರು ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಬನ್ನಿ ಮೊದಲನೇ ಜೋಡಿಯಾಗಿ ರೋಹಿಣಿ ಮತ್ತು ಮನೋಜನ ಸ್ಟೇಜ್ ಮೇಲೆ ಕರೀತಾರೆ. ಇಬ್ಬರು ಸಹ ಸ್ಟೇಜ್ ಮೇಲೆ ಹೋಗ್ತಾರೆ. ಮನೋಜ ಹೇಳ್ತಾನೆ, ನಾನು ಎಲ್ಲ ಕಳ್ಕೊಂಡ ಟೈಮಲ್ಲಿ ನಕ್ಷತ್ರ ಆಗಿ ನೀನು ಬಂದೆ, ನಂಬಿಕೆ ಅಂದರೆ ನೀನು, ನೀನು ಅಂದರೆ ನಂಬಿಕೆ ಅಂತ ಹೇಳ್ಬಿಟ್ಟು ಅವಳ ಬಗ್ಗೆನೇ ಒಳ್ಳೆ ಒಪಿನಿಯನ್ನೇ ಸಹ ಹೇಳ್ತಿರ್ತಾನೆ. ಅದನ್ನು ಕೇಳಿಸ್ಕೊಂಬಿಟ್ಟು ರೋಹಿಣಿ ಕಣ್ಣಲ್ಲಿ ಕಣ್ಣೀರು ತುಂಬಿರುತ್ತೆ. ಏ ರೋಹಿಣಿ, ಯಾಕೆ ಹಿಂಗೆ ಅಳ್ತಿದ್ಯಾ? ನಾವು ಬಂದಿರೋದು ಕಾಂಪಿಟೇಷನ್ಗೆ, ನೀನಲ್ಲಿ ಅಳಬೇಕಾಗಿರೋದು, ಜಡ್ಜಸ್ ಅಳಬೇಕಾಗಿರೋದು, ಈ ರೀತಿ ಅಳಬೇಡ ಅಂತ ಹೇಳ್ತಾನೆ. ಮನೋಜ ಹೇಳ್ತಾನೆ, ಮನುಷ್ಯ ರೂಪದಲ್ಲಿ ಇದ್ದಿದ್ದ ನನ್ನನ್ನು ಮನ್ ನಿಜವಾದ ಮನುಷ್ಯನಾಗಿ ಮಾಡಿದ್ದು ರೋಹಿಣಿ ನೀನೇ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ವಿದ್ಯೆ ಇದ್ದರೂ ಬುದ್ಧಿ ಇರಲಿಲ್ಲ, ಆಸ್ತಿ ಅಸ್ತಿತ್ವ ಇದ್ದರೂ ಆಸ್ತಿ ಇರಲಿಲ್ಲ, ಆದರ್ಶ ಇದ್ದರೂ ಅದೃಷ್ಟ ಇರಲಿಲ್ಲ. ಇಂಥ ಬಾಳಲ್ಲಿ ಬೆಳಕಾಗಿ ಬಂದವಳು ನೀನು. ಒಬ್ಬ ಜೆಂಟಲ್ ಮ್ಯಾನ್ ಆಗಿದ್ದ ನನ್ನನ್ನು ಬಿಸ್ನೆಸ್ ಮ್ಯಾನನ್ನಾಗಿ ಮಾಡಿ ಸಮಾಜದಲ್ಲಿ ತಲೆ ಎತ್ಕೊಂಡು ಓಡಾಡಂಗೆ ಮಾಡಿದ್ಯಾ ನೀನು. ಇದನ್ನೆಲ್ಲ ನೋಡಿಬಿಟ್ಟು ಎಲ್ರಿಗೂ ಸಹ ಖುಷಿ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ? ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ.